ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಏಸ್ ಗೋಲ್ಡು 2023 ಮಾಡಲು, ಸಿಂಗಲ್ ಓನರ್ ಗಾಡಿ, loan continue ಬಂದಿದೆ ವೀಕ್ಷಕರೇ. ತುಂಬ ಜನ ಹುಡುಕ್ತಾ ಇರ್ತಾರೆ ನೋಡಿ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಹೇಳ್ತಾರೆ ಕೇಳಿಸ್ಕೊಳ್ಳಿ, ಆಮೇಲೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ Tata Ace Gold loan continue ಅಂತಾರೆ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
ಗೋಲ್ಡಾ?
ಹಾಂ, Tata Ace Gold sir, petrol ಗಾಡಿ.
ಯಾವ್ದು ಮಾಡಲು?
ಸರ್, 23 ನವಂಬರು.
23 ನವಂಬರು.
ಹಾಂ ಸರ್.
ಓಕೆ, ಅಂದರೆ ಒಂದು ವರ್ಷ ಆಯಿತು.
ಹಾಂ ಸರ್, ಅಷ್ಟೇ ಸರ್, ಒಂದು ವರ್ಷದ ಗಾಡಿ.
ಓಕೆ, ಓನರ್ ಸಿಂಗಲ್ಲ?
ಹಾಂ, ಓನರ್ ಸಿಂಗಲ್ ಸರ್, ನಾವೇನೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಬರೀ 10,000 ಕಿಲೋಮೀಟ್ರ್ ಸರ್, ಜಾಸ್ತಿ ನೋಡಿಲ್ಲ ಸರ್ ನಮ್ಮದು.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ ಇದು ಇನ್ಸೂರೆನ್ಸು ಇದಾಗಿದೆ ಸರ್, ಒಂದು ಇನ್ಸೂರೆನ್ಸ್ ಮಾತ್ರ ಕಟ್ಬೇಕು ಸರ್, ಇನ್ನೆಲ್ಲ ರನ್ನಿಂಗ್ ಇದೆ.
ಹ್ಞೂ, ಇನ್ಸೂರೆನ್ಸ್ ಒಂದೇ ಡ್ಯೂ ಆಗಿರೋದು ಈಗಲ್ಲ?
ಲೋನ್ ಇದೆ.
ಹಾಂ.
ಸಿಂಗಲ್ ಓನರೇ.
ಓಕೆ, ಎಷ್ಟಿದೆ ಇನ್ನು ಲೋನು? ಏನು ಲೋನ್ ಕಂಟಿನ್ಯೂವಾ?
ಹಾಂ, ಹೇಗಾದರೂ ಮಾಡ್ಬೋದು ಸರ್, ಅಲ್ಲಿ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಕ್ಲಿಯರ್ ಆದರೂ ಮಾಡ್ಕೋಬೋದು.
ಹ್ಞೂ.
ಸರ್, 22 ಕಂತಿದೆ ಸರ್ ಇನ್ನೂ ಲೋನು.
22 ಕಂತು ಇದ್ದಾವೆ.
ಹಾಂ ಸರ್.
ಎಷ್ಟು ಕಟ್ತಿದ್ದೀರಾ ಒಂದು ಕಂತು?
10,900, 10,895 ರೂಪಾಯಿ.
ಹ್ಞೂ, ಈಗ ಇನ್ನು 22 ಕಂತು ಬ್ಯಾಲೆನ್ಸ್ ಇದ್ದಾವೆ.
ಹಾಂ, 22 ಕಂತು ಬ್ಯಾಲೆನ್ಸ್ ಇದೆ ಸರ್.
ಓಕೆ, ಏನೀಗ 22 ಕಂತು ಅಂದರೆ?
ಯಾವುದು ಡ್ಯೂ ಇಲ್ಲ, ಯಾವುದು ಡ್ಯೂ ಇಲ್ಲ.
ಹ್ಞೂ.
ಏನು ಸ್ಕ್ರ್ಯಾಚಸ್ ಇಲ್ಲ, ಒಳ್ಳೆ ಪೇಂಟ್ ಇದೆ. ಆಮೇಲೆ ಒಳ್ಳೆ ಕಾರ್ ಓಡಿಸಂಗಿದೆ ಸರ್ ಗಾಡಿ ಮಾತ್ರ ನಮ್ಮದು.
ಹ್ಞೂ ಹ್ಞೂ ಪೆಟ್ರೋಲ್ ಅಂದರೆ ಪಿಕಪ್ ಚೆನ್ನಾಗಿ ಬರುತ್ತಲ್ಲ?
ಚೆನ್ನಾಗಿದೆ. ಒಳ್ಳೆ ಪಿಕಪ್ ಬರುತ್ತೆ ಸರ್ ಗಾಡಿ ಮಾತ್ರ, ಖರ್ಚು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಾಡಿ ಎಲ್ಲ ನಾವೇ ಕಟ್ಟಿಸಿದ್ದು, ಟಾರ್ಪಲ್ಲು ಬಾಡಿ ಎಲ್ಲ ಕಟ್ಟಿಸಿ, ಆಮೇಲೆ ಕಟ್ಟೆ ಗಿಟ್ಟೆ ಎಲ್ಲ ಇದು ಮಾಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆಲ್ಟ್ರೇಷನ್ ಇದೆ. ಆಮೇಲೆ ಇದು ಇದನ್ನು ಟೋಪಿ ತೆಗ್ದಾದ್ರು ತೆಗಿಬೋದು, ಇದು ಮ್ಯಾಗಡೆ ಕ್ಯಾಪು ಹಂಗೆ ಆದರೂ ಯೂಸ್ ಮಾಡೋದು, ಎರಡು ಥರ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ
ಹೀಗಾಗಿ ಒಳ್ಳೆ ಚೆನ್ನಾಗಿದೆ ಗಾಡಿ ಸರ್, ಮೈಲೇಜ್ ಎಲ್ಲ.
ಹ್ಞೂ.
ನೋಡಿ ಸರ್, ಯಾರನ್ನ ಇದ್ದರೆ ಹೇಳಿ.
ಓಕೆ, ಈಗ loan continue ಅಂದರೆ ನಿಮಗೆ ಎಷ್ಟು ಕೊಡ್ಬೇಕಾಗತ್ತೆ ಕ್ಯಾಶು?
ಸರ್, ಅಲ್ಲಿಗೆ ಇನ್ನೇನು 2.40 ಅಂದ್ಕೊಳ್ಳಿ ಲೋನು.
ಹ್ಞೂ.
ನಮಗೆ ಒಂದು ಎರಡು ಕೊಡಿ ಸರ್.
2 ಲಕ್ಷ?
ಹಾಂ ಸರ್, ಎರಡು ಕೊಟ್ಟರೆ ಸಾಕು ಸರ್, ಬಿಡ್ತೀನಿ ಸರ್.
2 ಲಕ್ಷ ಕೊಟ್ಟು ಕೈ ಕೊಡ್ತಾರೆ, loan continue 22 ಕಂತು ಕಟ್ಕೊಬೇಕು.
ಹಾಂ, ಕಟ್ಕೊಬೇಕು ಸರ್.
ಹ್ಞೂ, ಏನು ಹೆಚ್ಚು ಕಮ್ಮಿ ಆಗುತ್ತಾ ಹೆಂಗೆ?
ನೋಡಿ ಸರ್, ನಾನೇನು ಜಾಸ್ತಿ ಹೇಳಿಲ್ಲ.
ಹ್ಞೂ.
ಗಾಡಿ ನೋಡಲಿ, ಗಾಡಿ ನೋಡಲಿ. ಗಾಡಿ ಜಾಸ್ತಿ ಓಡಿಲ್ಲ, ಟೈರಲ್ಲೂ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
80% ಇದೆ ಸರ್, 80, 85, 5% tyre ಇದೆ ಸರ್.
ಹ್ಞೂ.
ಒಂದು ಪಂಚರ್ ಸಮೇತ ಆಗಿಲ್ಲ.
ಹ್ಞೂ ಹ್ಞೂ.
ನನ್ನ ಮಗ ಓಡಿಸ್ತಾನೆ ಅಂತ ತಂದ್ವಿ, ಅವನು ಓಡಿಸ್ತಾ ಇಲ್ಲ.
ಹ್ಞೂ.
ಹಂಗಾಗಿ ಸುಮ್ಮನೆ ಲೋನ್ ಕಟ್ತಿರೋದಾಗೈತೆ. ನಾವು ಬೇರೆ ಕಡೆಯಿಂದ ದುಡ್ದು ಈ ಗಾಡಿ ಲೋನ್ ಕಟ್ಟೋದಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಸೊ ಮಾಡಬೇಕಂತ ನಾನು ಮಾರಬೇಕಂತ ಇದು ಮಾಡಿದ್ದೀನಿ.
ಓಕೆ.
ಒಳ್ಳೆ ಗಾಡಿ ಸರ್, ಚೆನ್ನಾಗಿದೆ. ಅಂತರಸನಹಳ್ಳಿ ಯಲ್ಲಮ್ಮನ ಟೆಂಪಲ್ ಪಕ್ಕನೇ ಮುಂಭಾಗ.
ಎಲ್ಲಿ?
ಅಂತರಸನಹಳ್ಳಿ, tumakuru.
Tumakuru ಹತ್ರ. ಎಷ್ಟು ದೂರ ಆಗುತ್ತೆ ತುಮಕೂರಿಂದ?
ಸರ್, ಒಂದು 4ರಿಂದ 5 ಕಿಲೋಮೀಟ್ರ್ ಸರ್.
ಯಾವ ರೂಟಲ್ಲಿ?
ಸರ್, ಮಧುಗಿರಿ ರೂಟು, ಫಿಟ್ವಿಲ್ ಮುಂಭಾಗ, ಯಲ್ಲಮ್ಮ ಟೆಂಪಲ್, ಬೋಯಿಪಾಳ್ಯ.
ಹ್ಞೂ ಹ್ಞೂ, ಸರಿ. ಹಂಗಾರೆ ಈಗ 2 ಲಕ್ಷ ಕ್ಯಾಶ್ ಕೊಟ್ಟರೆ ಅಂದರೆ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು 22 ಕಂತು ಕಟ್ಕೊಂಡು ಹೋಗ್ಬೋದು ಅವರು.
ಹಾಂ ಸರ್, ಮಾಡ್ಬೋದು ಸರ್.
ಓಕೆ, ಯಾರಾದರೂ ಫುಲ್ ಕ್ಯಾಶ್ ಕೇಳಿದ್ರೆ ಅದೇನಿರುತ್ತೋ ಮಾತಾಡ್ಕೊಂಡು ಕೊಡ್ತೀರಾ?
ಮಾಡ್ತೀವಿ, ಆಗ್ಬೋದು ಸರ್. ಹಂಗೆ ಹಂಗೆ ಹೆಂಗಾದ್ರು ಓಕೆ ಸರ್.
ಹ್ಞೂ, ಸರಿ. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
Full cash. ಹಾಂ, ಹಾಕಿ ಸರ್, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್.
ಹಾಂ ಸರ್, ನಾವು ಆಕಸ್ಮಿಕ 2 ಗಂಟೆ ಮೇಲೆ ಸಿಗೋದಿಲ್ಲ.
ಹ್ಞೂ.
ಮತ್ತೆ ರಿಪ್ಲೈ ಮಾಡಿ ನಿಮಗೆ ನಾನು ಮಾತಾಡ್ತೀನಿ ಸರ್. ಡ್ಯೂಟಿಗೆ ಹೋಗ್ತೀನಿ ನಾನು ಕಂಪ್ನಿಗೆ.
ಓಕೆ, ಅಂದರೆ ನಿಮ್ಗೆ ಏನಿದ್ರು 2 ಗಂಟೆ ಒಳಗೆ ಮಾಡ್ಬೇಕು ಮಧ್ಯಾಹ್ನ.
ಹಂಗೆ ಹಾಂ, ಮಾಡಿ. ಇವತ್ತು ನಾಳೆ ಮತ್ತೆ ತಿರ್ಗಾ ಮಂಡೆಯಿಂದ ಸಂಜೆವರೆಗೂ ಸಿಗ್ತೀನಿ ಸರ್, ನೈಟ್ ಶಿಫ್ಟು.
ಓಕೆ. ಹ್ಞೂ.
ಹಾಗಾಗಿ 2 ಗಂಟೆ ಮೇಲೆ ಮಾಡಿ, ಯಾಕೆ ಕಂಡು ಫೋನ್ ರಿಸೀವ್ ಮಾಡಿಲ್ಲ ಅಂತ ಬೇಜಾರಾಗಬೇಡಿ.
ಇಲ್ಲ ಇಲ್ಲ, ನಾವು ಏನು ಬೇಜಾರಾಗಲ್ಲ. ಕಸ್ಟಮರ್ ಯಾರಾದರೂ ಮಾಡ್ತಾರಲ್ಲ,
ಹೌದು ಹೌದು ಹೌದು, ಹ್ಞೂ.
ಅವಾಗ ಏನಾದರೂ ಅವ್ರು ಬೇಜಾರಾಗ್ಬೋದು ಅಷ್ಟೇ. ಇಲ್ಲಾಂದ್ರೆ ಮಿಸ್ ಕಾಲ್ ಬಂದಿರ್ತಾವಲ್ಲ, ನೀವೇ ನೋಡ್ಕೊಂಡು ವಾಪಸ್ ಮಾಡಿಬಿಡಿ.
ಹಾಂ, ನಾವು ಮಾಡ್ತೀವಿ, ವಾಪಸ್ ಮಾಡ್ತೀನಿ ಸರ್ ನಾನು.
ಹ್ಞೂ, ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ. ಮತ್ತು ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾಹಿತಿ ಬೇಕಂದರೆ ಓನರ್ನೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.